ನಮಸ್ತೆ ಎಲ್ರಿಗೂ. ಭೀಮನ ಅಮಾವಾಸ್ಯೆ ಬಂತು. ಭೀಮನ ಅಮಾವಾಸ್ಯೆಯಲ್ಲಿ ಯಾವ ರೀತಿಯ ಒಂದು ಪೂಜೆ ಮಾಡಬೇಕು ಅಂತೇಳಿ, ಭೀಮನ ಅಮಾವಾಸ್ಯೆಯಲ್ಲಿ ನಾರ್ಮಲ್ ಆಗಿ ಮಾಡುವಂಥದ್ದು ಎರಡು ದೀಪಗಳನ್ನು ಇಟ್ಟು ಶಿವ ಪಾರ್ವತಿಯರನ್ನು ಅದರಲ್ಲಿ ನೆನೆಸ್ಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಇಟ್ಟು ನಿಮ್ಮ ಪ್ರಾರ್ಥನೆಯನ್ನು ಬೇಡ್ಕೊಳ್ಳುವಂಥದ್ದು. ಭೀಮನ ಅಮಾವಾಸ್ಯೆ ಪೂಜೆಯಿಂದ ಏನು ಉಪಯೋಗ ಅಂತ ಅಂದರೆ, ದಾಂಪತ್ಯದಲ್ಲಿ ಕಲಹ, ದಾಂಪತ್ಯ ಜೀವನ ಸರಿಯಿಲ್ಲ, ಮನೆಯಲ್ಲಿ ಏನೋ ಒಂಥರ ಕಿರಿಕಿರಿ, ಮನೆಯಲ್ಲಿ ಮನಃಶಾಂತಿ ಇಲ್ಲ, ಹಾಗೆ ಅವಿವಾಹಿತರು ಯಾರಿಗೆ ಮದುವೆ ಆಗಲಿಲ್ಲೋ ಅವರಿಗೆ ಮದುವೆ ಆಗೋದಕ್ಕೆ ಬಹಳ ಉಪಯೋಗ ದಿನ ಅಂತ ಹೇಳಿದ್ರೆ ಅದು ಭೀಮನ ಅಮಾವಾಸ್ಯೆ ಅಂತ ಹೇಳ್ಬೋದು. ಇದನ್ನು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ದಿನ ಅಂತಲೂ ಹೇಳ್ತಾರೆ. ಈ ಎರಡು ದೀಪಗಳನ್ನು ಶಿವಪಾರ್ವತಿಯರಿಗೆ ಏಕೆ ಇಡಬೇಕು ಅನ್ನೋದಂತ ಕೇಳಿದ್ರೆ, ಯಾವಾಗ ಸತಿ ಹವನವನ್ನು ಪ್ರವೇಶ ಮಾಡ್ತಾಳೆ ಅಂದರೆ ಯಜ್ಞಕುಂಡದಲ್ಲಿ ಪ್ರವೇಶ ಮಾಡಿದ ನಂತರ ಯಾವುದೇ ರೀತಿ ಅವಳ ಸುದ್ದಿ ಇಲ್ಲ ಆಗೋದನ್ನು ನೋಡಿ ಶಿವ ತಾಂಡವವಾಡಿ ನಂತರ ಹೋಗಿ ಧ್ಯಾನದಲ್ಲಿ ಕೂತು ಬಿಡ್ತಾರೆ. ಸೊ ಇದರಿಂದ ಏನಾಗ್ತದೆ, ಲಯ ಕಾರ್ಯಗಳು ಸ್ಟಾಪ್ ಆಗಿಬಿಡ್ತವೆ, ಸಂಹಾರ ಕಾರ್ಯಗಳು ಸ್ಟಾಪ್ ಆಗಿ ಪ್ರಪಂಚದಲ್ಲಿ ಕೆಲವೊಂದು ಕೆಲಸಗಳು ನಡೆಯುವುದೇ ಸ್ಟಾಪ್ ಆಗಿ ನಿಂತುಬಿಡುತ್ತೆ. ಇದರಿಂದ ಯೋಚನೆ ಮಾಡ್ತಿರುವಂಥ ಬ್ರಹ್ಮ ಇಂದ್ರದೇವರ ಜೊತೆ ಸೇರಿ ಕಾಮ ಮತ್ತು ರತಿಯರನ್ನು ಅಲ್ಲಿ ಕಳಿಸ್ಕೊಡ್ತಾರೆ. ಅವರು ವಿವಿಧ ನೃತ್ಯ ಭಂಗಿಗಳನ್ನೆಲ್ಲ ಮಾಡಿದ ನಂತರ ಯಾವುದೇ ರೀತಿಯ ಶಿವ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಸೊ ಇದಕ್ಕೆ ಏನು ಮಾಡ್ತಾರೆ ಅವರು ಅಂದರೆ, ಆಗ ಬಾಣವನ್ನು ಬಿಡೋಕೆ ಹೇಳ್ತಾರೆ. ಬಾಣದಲ್ಲಿ ಶೋಷಣ, ಸಂಮೋಹನ, ತಾಪನ, ಉನ್ಮಾದ ಈ ರೀತಿಯ ಬಾಣಗಳನ್ನು ಬಿಡೋದಕ್ಕೆ ಹೇಳ್ತಾರೆ. ಶಿವ ಇದು ಯಾವ ಬಾಣಕ್ಕೂ ರಿಯಾಕ್ಟ್ ಮಾಡದೆ ಲಾಸ್ಟ್ ಕೊನೆಯ ಒಂದು ಉನ್ಮಾದ ಅನ್ನುವ ಬಾಣಕ್ಕೆ ರಿಯಾಕ್ಟ್ ಮಾಡ್ತಾನೆ. ಅದರಲ್ಲಿ ಕೋಪಗೊಂಡು ಎದ್ದಿರುವಂಥ ಶಿವ ತನ್ನ ಮೂರನೇ ಕಣ್ಣನ್ನು ಬಿಡ್ತಾನೆ. ಮೂರನೇ ಕಣ್ಣಿನಿಂದ ಬಂದಿರುವಂಥ ಒಂದು ಬೆಂಕಿಯ ಜ್ವಾಲೆ ಅದು ಕಾಮನನ್ನು ಸುಟ್ಟು ಬೂದಿ ಮಾಡಿದ್ದಲ್ಲದೆ ಅದಕ್ಕೆ ನಿಲ್ಲಿಸುವಂಥ ಶಕ್ತಿ ಯಾವುದೇ ಇಲ್ಲದೆ ಇರೋದ್ರಿಂದ ಎಲ್ಲ ಕಡೆ ಸಂಚಾರ ಮಾಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಇದರಿಂದ ಏನಾದರೂ ತೊಡಕುಗಳಾಗ್ಬೋದು ಅಂಥೇಳಿ ಬ್ರಹ್ಮದೇವರು ಯೋಚನೆ ಮಾಡಿ ಶ್ರೀಚಕ್ರ ಆರಾಧನೆಯನ್ನು ಮಾಡಿ ರಾಜರಾಜೇಶ್ವರಿಯನ್ನು ಒಲಿಸ್ಕೊಡ್ತಾರೆ. ಶ್ರೀ ರಾಜರಾಜೇಶ್ವರಿ ಬಂದು ಅವರು ಈಗ ನಡೆದಿರುವಂಥ ವಿಚಾರಗಳನ್ನು ತಿಳ್ಕೊಂಡು ತನ್ನಲ್ಲಿರುವಂಥ ಒಂದು ಅಗ್ನಿಯ ಜ್ವಾಲೆ ಅಂದರೆ ಶಕ್ತಿಯ ಒಂದು ಅಗ್ನಿಜ್ವಾಲೆಯನ್ನು ಹೊರಗಾಕಿ ಆ ಅಗ್ನಿಜ್ವಾಲೆಯಿಂದ ಶಿವನಿಂದ ಬಂದಿರುವಂಥ ಅಗ್ನಿಜ್ವಾಲೆಯನ್ನು ತಡಿತಾರೆ. ಈ ಎರಡೂ ಅಗ್ನಿಜ್ವಾಲೆಗಳು ಒಂದಕ್ಕೊಂದು ಪರಸ್ಪರ ತಾಗಿ ನಿಂತು ಆ ಸಂಚಾರವನ್ನು ನಿಲ್ಲಿಸ್ತವೆ. ಇದರಿಂದ ಲೋಕ ಕಲ್ಯಾಣವಾಗ್ತವೆ. ಉಳಿದೆಲ್ಲ ದೇವತೆಗಳು ಈ ಅಗ್ನಿಜ್ವಾಲೆಗಳು ಹಾಗೇ ಇರಲಿ, ಇದರಿಂದ ಮನುಷ್ಯರಿಗೆ ಒಂದು ಒಳ್ಳೆಯದಾಗಲಿ, ಲೋಕ ಕಲ್ಯಾಣವಾಗಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇದನ್ನೇ ನಾವು ಜ್ಯೋತಿರ್ಭೀಮೇಶ್ವರ ಅಂತ ಹೇಳ್ತಾರೆ. ಈ ಎರಡು ಅಗ್ನಿಜ್ವಾಲೆಗಳೇನು ಬಂದಿತ್ತೋ ಅದಕ್ಕೋಸ್ಕರನೇ ನಾವು ಎರಡು ದೀಪಗಳನ್ನು ಹಚ್ಚಿ ಆ ದಿನ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು. ಇದಿಷ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ನೀವು ಏನು ಹೇಳ್ತೀರಿ ಭೀಮನ ಅಮಾವಾಸ್ಯೆದಾಗಿತ್ತು. ಸೊ ನಾಳೆ ಭೀಮನ ಅಮಾವಾಸ್ಯೆ ಇದೆ. ಮದುವೆ ಆಗದೇ ಇರುವಂಥವರು ಎರಡು ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಿ ನಿಮ್ಮ ಒಂದು ಇಷ್ಟಾರ್ಥವನ್ನು ಭವಿಸೋದ್ರಿಂದ ನಿಮ್ಮ ಕಂಕಣ ಭಾಗ್ಯ ಕೂಡಿ ಬರ್ತವೆ. ಹಾಗೆ ಸಾಧ್ಯವಾದರೆ ನಿಮಗೆ ಜೇಡಿ ಮಣ್ಣಿನಿಂದ ಮಾಡಿರುವಂಥ ಗೊಂಬೆಗಳನ್ನು, ಒಂದು ಗಂಡು ಹೆಣ್ಣುಗಳನ್ನು ಮಾಡಿ ಕುಳಿಸಿ ಪೂಜೆಯನ್ನು ಮಾಡುವಂಥ ಪದ್ಧತಿಯೂ ಇದೆ, ಅದನ್ನು ಸಹ ಮಾಡ್ಬೋದು. ಏನೂ ಆಗ್ತಾ ಇಲ್ಲ ಅಂದರೆ ಎರಡು ದೀಪಗಳನ್ನು ಇಟ್ಟಿಡ್ಬೋದು. ದೀಪಗಳನ್ನು ನೀವು ಚೆನ್ನಾಗಿರುವಂಥ ಮನೆಯಲ್ಲಿ ಉಪಯೋಗಿಸಿರುವಂಥ ದೀಪಗಳನ್ನು ಇಡ್ಬೋದು, ಇಲ್ಲ ಮಣ್ಣಿನ ದೀಪಗಳನ್ನು ಉಪಯೋಗಿಸ್ಬೋದು. ಯಾವುದೇ ದೀಪಗಳನ್ನು ಬೇಕಾದ್ರೂ ಉಪಯೋಗಿಸ್ಬೋದು. ಇದರ ಜೊತೆಗೆ ನಿಮಗೆ ಸಾಧ್ಯ ಆಗ್ತದಂದರೆ ಎರಡು ಮಣ್ಣಿನ ದೀಪಗಳನ್ನು ಹೋಗಿ ಶಿವಾಲಯದಲ್ಲಿ ಹಚ್ಚಿ ಬನ್ನಿ. ಅದಾಗಲಿಲ್ಲ ಅಂದರೆ ನೀವು ಮನೆಯಲ್ಲೇ ಎರಡು ದೀಪಗಳನ್ನು ಹಚ್ಚಿ ಸಹ ಪೂಜೆಯನ್ನು ಮಾಡ್ಬೋದು. ಇದಿಷ್ಟು ಭೀಮನ ಅಮಾವಾಸ್ಯೆ ಪೂಜೆಯ ಒಂದು ಸಂಕ್ಷಿಪ್ತ ವಿವರಣೆ. ನಮಸ್ಕಾರ.